ಹೆದ್ದಾರಿಯಲ್ಲಿ ಸಲಗ ವಾಕಿಂಗ್, ಪ್ರಯಾಣಿಕರು ಶಾಕ್. ಎಸ್, ರಾಜಾರೋಷವಾಗಿ ಆನೆಯೊಂದು ಹೆದ್ದಾರಿಯಲ್ಲಿ ಪೋಸ್ ಕೊಟ್ಟು ನಿಂತಿತ್ತು ಕೆಲ ಕಾಲ. ಇದನ್ನ ನೋಡಿದಂತಹ ಪ್ರಯಾಣಿಕರು ಕೆಲವರಿಗೆ ಶಾಕ್ ಆದ್ರೆ ಮತ್ತೆ ಕೆಲವರಿಗೆ ಖುಷಿ ಕೊಟ್ಟಿದೆ. ಮತ್ತಿನ್ ಕೆಲವರು ಅವರ ಮೊಬೈಲ್ ಫೋನ್ಗಳಲ್ಲಿ ವಿಡಿಯೋವನ್ನ ಸೆರೆ ಹಿಡಿದಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿದ್ದಾರೆ. ಹೊಸೂರು ಟು ಬೆಂಗಳೂರು ಹೆದ್ದಾರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗಮನಿಸ್ತಾ ಇದ್ದೀರಾ ಯಾವ ರೀತಿ ಒಂಟಿ ಆನೆ ವಾಕ್ ಮಾಡಿದೆ ಅಂತ ಹೇಳಿ. ಬೆಳ್ಳಂ ಬೆಳಗ್ಗೆನೆ ಈ ದೃಶ್ಯ ಬೆಳಕಿಗೆ ಬಂದಿರೋದು. ಕಾಡು ಬಿಟ್ಟು ನಾಡಿನತ್ತ ಒಂಟಿ ಸಲಗ ಎಂಟ್ರಿ ಕೊಟ್ಟಿದೆ. ಇನ್ನು ವಾಹನ ಸವಾರರಿಗೆ ಕೆಲ ಹೊತ್ತು ಪೋಸ್ ಕೊಟ್ಟು ತದನಂತರ ತನ್ನ ಪಾಡಿಗೆ ತಾನು ರಸ್ತೆಯನ್ನ ದಾಟ್ಕೊಂಡು ಕಾಡಿಗೆ ಮರಳಿ ಹೋಗುತ್ತೆ. ಅದರ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಪೆರಂಡಂಪಲ್ಲಿ ಅರಣ್ಯದಿಂದ ಆಹಾರವನ್ನ ಹರಿಸಿ ಬಂದಿರುವಂತಹ ಸಲಗ ಇದು. ಹೊಸೂರು ಸಮೀಪದ ಪೆರಂಡಂಪಲ್ಲಿ ಬಳಿ ಹೆದ್ದಾರಿಯಲ್ಲಿ ನಡೆದಿರುವಂತಹ ಘಟನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.